Hi, welcome back to the channel. ನಾನು ಈ ವಿಡಿಯೋದಲ್ಲಿ ನಾರ್ಮಲ್ ಒಂದು sundayvlog ಹಾಕ್ತಾಯಿದ್ದೀನಿ ಅಷ್ಟೇ. ಏನೂ ಇಲ್ಲ, ನನ್ನ ನಾರ್ಮಲ್ ರುಟೀನ್. ಏನೂ ನಿಮಗೆ ಕಂಟೆಂಟ್ ಅಂತ ಅಂದರೆ ಅಷ್ಟೇ ಇರೋದು. ಸೊ ನಾರ್ಮಲ್ ನಾನು ಬೆಳಗ್ಗೆ ಟೀ ಮಾಡಿ ಆಮೇಲೆ ಸಾಮೆ ಅಕ್ಕಿದ್ದು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅದರ ರೆಸಿಪಿ ಶೇರ್ ಮಾಡಿದ್ದೀನಿ. ಸಾಮೆ ಮಾಡೋದಾದರೆ ಲಿಟಲ್ ಮಿಲ್ಲೆಟ್, ಇದು ತುಂಬ ಹೆಲ್ದಿ. ಇನ್ನು ಸ್ವಲ್ಪ ಒಂದು 20 ಮಿನಿಟ್ಸ್ ನೆನೆಸ್ಕೋಬೇಕು, ಮತ್ತು ತೊಳ್ಕೊಂಡು ಯೂಸ್ ಮಾಡೋದು. ಹಾಗೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಕಡಲೆ ಬೀಜ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಒಗ್ಗರಣೆಗೆ ಇಡಬೇಕು. ಸೊ ಸಾಮೆ ಅಕ್ಕಿದ್ದು ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆ ಶುಂಠಿ, ಹಸಿಮೆಣಸು ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಬಾಡೋದಕ್ಕೆ ಅಂತ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿನ ಸ್ವಲ್ಪ ಬಾಡಿಸ್ಬೇಕು, ತುಂಬ ಏನು ಬಾಡೋದು ಬೇಡ, because ಅದು ಬೇಯಿಸ್ತೀವಲ್ವ, ಹಾಗಾಗಿ. ಸಾಮೆ ಅಕ್ಕಿ ಸ್ವಲ್ಪ ಗಟ್ಟಿ ಆಗಿದ್ರಿಂದ ನಾವು ಅದನ್ನು ಸ್ವಲ್ಪ ನೆನೆ ಹಾಕಿದರೆ ಚೆನ್ನಾಗಿರುತ್ತೆ. ಸೊ ಇವಾಗ ನಾವು ಅದಕ್ಕೆ ನೀರು ಹಾಕ್ಕೋಬೇಕು. ಅದಕ್ಕೆ ಒಂದು ಸ್ವಲ್ಪ ನೀರು ಜಾಸ್ತಿ, ನಾವು ಮಾಮೂಲಿ ಉಪ್ಪಿಟ್ಟಿಗೆ ಈಕ್ವಲ್ ಹಾಕೋದಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು ಇದಕ್ಕೆ ಉಪ್ಪಿಟ್ಟಿಗೆ. ಸೊ ಅದಾದಮೇಲೆ ತೊಳೆದು ನೆನೆಸಿದಂಥ ನಾವು ಸಾಮೆ ಅಕ್ಕಿನ ಇಲ್ಲಿ ಹಾಕ್ಕೊಳ್ತಿದ್ವಿ. ಲಿಟಲ್ ಮಿಟಿ ಇದು one type of little millet ಇದು. ಅದಾದಮೇಲೆ ನಾನು ಪಾತ್ರೆ ಎಲ್ಲ ತಿಂಡಿ ಎಲ್ಲ ಆದಮೇಲೆ ಪಾತ್ರೆ ಎಲ್ಲ ವಾಶ್ ಮಾಡೋದಿತ್ತು, ಹಾಗೆ ಅದನ್ನೆಲ್ಲ ಮಾಡ್ಕೊತಾ ಇದ್ದೆ. ಸೊ ಲಿಟಲ್ ಮಿಲೆಟ್ ರೆಡಿ ಆದಮೇಲೆ ಸೊ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ತಿಂಡಿ ಟೀ ಇದ್ದು ಎಲ್ಲ ಪಾತ್ರೆ ವಾಶ್ ಮಾಡಿಕೊಂಡು ಆಮೇಲೆ ತಿಂಡಿ ಮಾಡಿರೋದು. ಸೊ ಹಾಗೆ. ಸೊ ಆಮೇಲೆ ಬಟ್ಟೆಗೆ ಒಣಗಕ್ಕೆ ಹಾಕಿದ್ವಿ. ಇತ್ತೀಚೆಗಂತೂ ತುಂಬ ಮಳೆನೇ ಆಗಿದೆ. ಎಷ್ಟು ಬಟ್ಟೆ ಒಣಗಕ್ಕೆ ಹಾಕಿದ್ರೂ, ನಾವು ಬೆಳಗ್ಗೆ ಬೇಗ ಹಾಕಿದ್ರೂ ಮಳೆನೇ ಆಗುತ್ತೆ. ಗಾಳಿ ಬಂದರೆ ಸ್ವಲ್ಪ ಒಣಗಬೇಕು ಅಷ್ಟೇ, ಅದು ಬಿಟ್ಟರೆ ತುಂಬಾ ಮಳೆ ಅಂತ ಹೇಳ್ಬೋದು ಇವಾಗ. ಸೊ ಬಟ್ಟೆ ಒಣಗಕ್ಕೆ ಹಾಕಿ ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಂಡಿರೋದು. ಸಂಡೇ ಆಗಿರೋದ್ರಿಂದ ಎಷ್ಟೊಂದೇನೋ ಅರ್ಜೆಂಟ್ ಇರಲಿಲ್ಲ. ವೀಕ್ ಡೇ ಆದರೆ ಆಫೀಸ್ಗೆ ಹೋಗಬೇಕು ಅಥವಾ ಮನೇಲಿ ವರ್ಕ್ ಮಾಡೋದಾದ್ರೂ ಮಾಡಬೇಕು, ಇದೆಲ್ಲ ಇರುತ್ತೆ. ಸೊ ಸಂಡೇ ಆಗಿರೋದ್ರಿಂದ ಆರಾಮ್ಸೆ ಇದು ಮಾಡಿಕೊಂಡು ಆಮೇಲೆ ನೆಲ ಒರೆಸೋದು, ಮಿಕ್ಕಿದ್ದೆಲ್ಲ ಕೆಲಸನೂ ಮಾಡಿಕೊಂಡೆ ನಾನು. ಇದರಲ್ಲಿ ನಿಮಗೊಂದು ರೆಸಿಪಿನೂ ಶೇರ್ ಮಾಡಿದ್ದೀನಿ ನಾನು. ಅಂದರೆ ಇದು ಉಪ್ಪಿಟ್ಟು, ಸಾಮೆ ಅಕ್ಕಿ, ಲಿಟಲ್ milletupma ಒಂದು ಶೇರ್ ಮಾಡಿದ್ದೀನಿ. ಅಷ್ಟಾಗಿ ಮತ್ತೇನು ಶೇರ್ ಮಾಡಿಲ್ಲ. ಸಂಡೇ ಒಂದು ಸ್ಮಾಲ್ ರುಟೀನ್ ಅಷ್ಟೇ ಶೇರ್ ಮಾಡಿದ್ದೀನಿ.
ನೇಚರ್ ಅಂದರೆ ಒಂಥರ ಏನಂದರೆ ಒಂಥರ ನಮಗೆ ತುಂಬ ಹ್ಯಾಪಿಯಾಗಿರೋ ಅಂಥದ್ದು. ಇದು ನೋಡಿ, ಇಲ್ಲಿ ನಮ್ಮ ವಿಂಡೋದ ಹತ್ರ ಒಂದು ಯಾವತ್ತೂ ಬರ್ತಾ ಇರುತ್ತೆ ಇದು ಬರ್ಡು, ತುಂಬಾ ಬರ್ತಾ ಇರುತ್ತೆ ಇದು. ಎಲ್ಲ ವಿಂಡೋದ ಹತ್ರನೂ, ಮನೆಯ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ, ಫಸ್ಟ್ ಫ್ಲೋರಲ್ಲಿ, ಸೆಕೆಂಡ್ ಫ್ಲೋರಲ್ಲಿ ಎಲ್ಲನೂ ಬರ್ತಾ ಇರುತ್ತೆ. ನನಗೆ ತುಂಬ ಇಷ್ಟ ಇದು, ಈ ಥರ ಕಲರ್ಫುಲ್ ಬರ್ಡ್ಸ್ ಬಂದರೆ. ಸೊ ಹಾಗೆ ನಾನು ಒಂದು ಸ್ವಲ್ಪ ಏನಂದರೆ ಮೆಣಸು ಬೀಜ ಹಾಕಿದ್ದೆ, ಮೆಣಸು. ನೋಡಿ, ಇದು ಏನಂದರೆ ಇವತ್ತು ನೆಟ್ಟಿರೋದು. ನಾವು ಪಾಲಕ್ ಸೊಪ್ಪು ತಂದಿರ್ತೀವಲ್ಲ, ಅದರಲ್ಲಿ ಬೇರಿದ್ರೆ ಈ ಥರ ನೆಟ್ಟರೆ ಆಮೇಲೆ ಅದು ಚೆನ್ನಾಗಿ ಬರುತ್ತೆ. ಸೊ ಮಾಡಿದ್ದೆ. ಅದಾದಮೇಲೆ ನಾನು ದೋಸೆಗೆ ರುಬ್ಕೊಂಡು ಇಟ್ಕೊತಾ ಇದ್ದೆ. ಸೊ ನೀವು ನೋಡಿದ್ರಲ್ಲ, ಗಿಡ ಪಾಲಕ್ಕು ಮತ್ತು ಒಂದು ಕಡೆ ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ನೆಟ್ಟಿದ್ದೆ. ಒಂದು ಸ್ವಲ್ಪ ಅಂದರೆ ಪಾಲಕ್ ಸೊಪ್ಪು ಬೇರಿದ್ದರೆ ಅದನ್ನು ಚೆನ್ನಾಗಿ ಅಂದರೆ ನೆಟ್ಟರೆ, ಎಲೆನ ಕಟ್ ಮಾಡಿಬಿಟ್ಟು ನೆಟ್ಟರೆ ಮತ್ತೆ ಅದು ಎಲೆ ಬರುತ್ತೆ ಅದರಲ್ಲಿ. ನಿಮಗೆ ನಾನು ನೆಕ್ಸ್ಟ್ ಅದು ಗಿಡ ಬಂದಮೇಲೆ ನಾನು ನಿಮಗೆ ತೋರಿಸ್ತೀನಿ, ಸಾಧ್ಯ ಆದರೆ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ದೋಸೆಗೆ ನೆಕ್ಸ್ಟ್ ಡೇಗೆ ರುಬ್ಬಿಟ್ಕೊಳ್ತಾ ಇದ್ದೆ, because Monday work ಇರೋದ್ರಿಂದ ಹಿಂದಿನ ದಿನವೇ ದೋಸೆಗೆಲ್ಲ ರುಬ್ಬಿಟ್ಕೊಂಡು ಅದು ಒಂದು ರಾತ್ರಿ ಹುದುಗಿ ಬರಬೇಕಲ್ಲ, ಅದೆಲ್ಲ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ಅಂತ ದೋಸೆಗೆ ರೆಡಿ ಮಾಡಿ ಇಟ್ಕೊತಾ ಇದ್ದೆ. ಸೊ ಇಷ್ಟೆಲ್ಲ ಕೆಲಸಗಳು ಸಂಡೇ ಆದ್ರೂ ನೆಕ್ಸ್ಟ್ ಡೇಗೆ ಪ್ರಿಪೇರ್ ಮಾಡೋದು. ಸ್ಯಾಟರ್ಡೆ ಒಂದು ಸ್ವಲ್ಪ ಆರಾಮಾಗಿರ್ಬೋದು, ಸಂಡೇ ಸಂಜೆ ಹೊತ್ತಿಗೆ ಅದೆಲ್ಲ ಆಗುತ್ತೆ, ದೋಸೆಗೆ ರುಬ್ಬಿಡೋದು ಅದೆಲ್ಲ. ಸೊ ಅದೆಲ್ಲ ಆದಮೇಲೆ ಅಷ್ಟೇ ನಾನು ಈ ವಿಡಿಯೋ ಮಾಡಿರೋದು. ದೋಸೆಗೆ ರುಬ್ಕೊಂಡು ಆಯಿತು. ಸೊ ಅಷ್ಟೇ ನಾನು ವೀಡಿಯೋ ಮಾಡಿರೋದು, ಮತ್ತು ಮಾಡೋಕ್ಕಾಗಲಿಲ್ಲ ಸ್ವಲ್ಪ, ಅಂದರೆ ಹಾಗೆ ಚಿಲ್ ಮಾಡ್ತಾ ಇದ್ದೆ ನಾನು. ಹಾಗೆ ಈ ಪುಟ್ಟ ವ್ಲಾಗ್ನ ಹೇಗೆ ಅನ್ನಿಸ್ತು ಅಂತ ಹೇಳಿ ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಆದಷ್ಟು ವೀಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ, ಟೈಮ್ ಸಿಗ್ತಾ ಇಲ್ಲ ವೀಡಿಯೋ ಮಾಡೋದಕ್ಕೆ, ಹಾಗಾಗಿ.